Eat. ಮಕ್ಳೇನ್ ತಿಂತಾ ಇದೀವಿ? ಬ್ರೆಡ್ಡು, ಬಿಸ್ಕೆಟ್ಟು, ಚಾಕ್ಲೇಟು, ಕೇಕು. ಬೆಳಗ್ಗೆ ಎದ್ರೆ ಸಾಕು, ಈ ಪದಾರ್ಥಗಳು ಬಾಯಿಗೆ ಒಂದೊಂದೊಂದು ಸರಾಗವಾಗಿ ಬಾಯಿಗೆ ಹೋಗ್ತಾ ಇರ್ತವೆ. ಈ ತಿನ್ನೋ ಪದಾರ್ಥಗಳಿಗೆ, ಮಕ್ಕಳ ಬಾಯಿಗೆ ಹೋಗೋ ಪದಾರ್ಥಗಳಲ್ಲಿ ನಾರಿನ ಅಂಶ ಚೂರು ಇಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು? ಒಂದು ಗಂಜಿ, ಸಿಹಿ ಗಂಜಿ ಮಕ್ಕಳಿಗೆ ಬೇಕಾದ್ರೆ ಓಲ ಬೆಲ್ಲ ಹಾಕಿ ಯಾವುದೋ ಒಂದು ಈ 5 ಸಿರಿಧಾನ್ಯಗಳು ನಾರಿನ ಅಂಶ ಅತಿ ಹೆಚ್ಚಾಗಿರಿ. 8 ಗ್ರಾಮ್ ನಾರಿದೆ ನವಣೆಯಲ್ಲಿ, ಆರ್ಕದಲ್ಲಿ 9 ಗ್ರಾಮ್ ನಾರಿದೆ, ಕೊರ್ಲೆಯಲ್ಲಿ 12.5% ನಾರಿದೆ, ಸಾಮೆಯಲ್ಲಿ 9.8% ನಾರಿದೆ, ಊದಲಲ್ಲಿ 10% ನಾರಿದೆ. ಈ ಅಕ್ಕಿ ಗೋಧಿಯಲ್ಲಿ ಬಿಗ್ ಝೀರೋ, ಬಿಗ್ ಝೀರೋ. ಅಂದ್ರೆ ನೀವು ಈ ಅಕ್ಕಿ ಗೋಧಿ, ಅಕ್ಕಿ 0.2 ಗ್ರಾಮ್ಸ್ ನಾರು, ಗೋಧಿ 1.2 ಗ್ರಾಮ್ಸ್ ನಾರು. ಆದ್ರೆ ನಾವೇನ್ ಮಾಡ್ತೀವಿ? ಪೂರ್ತಿ ಪಾಲಿಶ್ ಮಾಡ್ತೀವಿ. ಗೋಧಿಯನ್ನ ಸಾಲ್ದು ಅಂತ ಅಲೋಕ್ಸಾನ್ ಅಂತ ಒಂದು ಕೆಮಿಕಲ್ ಹಾಕ್ತೀವಿ. ಅದನ್ನ ಬ್ಲೀಚ್ ಮಾಡ್ಕೊಳ್ಳೋದಕ್ಕೆ, ಬೆಳ್ಳಗೆ ಮಾಡ್ಕೋಬೇಕು, ಆಟ ರೆಡಿ ಮಾಡಬೇಕು. ಆಟ ರೆಡಿ ಮಾಡೋದಕ್ಕೆ ಅಲೋಕ್ಸಾನ್ ಅಂತ ಕೆಮಿಕಲ್ ಎಂತದ್ದಪ್ಪ ಅದು ಅಂದ್ರೆ, it is just like a bleaching powder. ಈ ಕೆಮಿಕಲ್ ಅನ್ನ ಇಂಜೆಕ್ಟ್ ಮಾಡ್ತಾರೆ. ಎಲ್ಲಿ? ಜೀವ ರಾಸಾಯನಿಕ ಪ್ರಯೋಗಗಳನ್ನ ಮಾಡುವಾಗ ಒಂದು ಇಲಿಗೋ ಅಥವಾ ಒಂದು ಮೊಲಗೋ ಒಂದು ನಾಯಿಗೋ ಒಂದು ಮಂಗಗೋ ನೀವು ಮಧುಮೇಹ ರೋಗ ಬರ್ಸ್ಬೇಕು ಅಂದ್ರೆ ಈ ಕೆಮಿಕಲ್ ಅನ್ನ 3 ದಿವಸ ಇಂಜೆಕ್ಟ್ ಮಾಡಿದರೆ ಆ ಇಲಿ ಅಥವಾ ಮೊಲ ಅಥವಾ ನಾಯಿ ಡಯಾಬಿಟಿಕ್ ಪೇಷಂಟ್ ಆಗ್ಬಿಡ್ತು. ಅಂದ್ರೆ ನಾವು ನಮ್ಮ ಗೋಧಿ ಅಪ್ಪ ಬೇಕಾಗಿಲ್ಲ, ಅಮ್ಮ ಬೇಕಾಗಿಲ್ಲ, 2 ನಿಮಿಷ ಸಾಕು ನೂಡಲ್ಸ್ ತಿನ್ರಿ ಅಂತ ಅಮಿತಾಬ್ ಬಚ್ಚನ್ ಹೇಳ್ತಾನೆ. ನೀವು ಮುದುಕ ಆಗ್ಬಿಟ್ಟಿದ್ಯಾ, ನಾನು ಮಾರಾಟ ಮಾಡ್ತೀನಿ. ಮಾಧುರಿ ದೀಕ್ಷಿತ್ ಇನ್ನೊಂದು ಕಡೆ ಹೇಳ್ತಾರೆ, ನೀವಿಬ್ರು ಸರಿಲ್ಲ, ಸ್ವದೇಶಿ ವಿದೇಶಿ ಅಂತ ಬಾಬಾ ರಾಮದೇವು ನೂಡಲ್ಸ್ ಅನ್ನ ಮಾರಾಟ ಮಾಡಕ್ ಶುರು ಮಾಡಿದ್ದಾರೆ. ಆದ್ರೆ ಇವರೆಲ್ಲರೂ ನೂಡಲ್ಸ್ನೆಲ್ಲ ಮಾರಾಟ ಮಾಡ್ತಾ ಇರೋದು ಈ ಬ್ಲೀಚ್ ಮಾಡಿರೋ ಮೈದಾ ಹಿಟ್ಟು. ನೋಡ್ರಿ, ಇರುವ ಇನ್ನೊಂದಿದೆಯಾ ಸರ್? ಇದು ನೂಡಲ್ಸ್ ನಲ್ಲಿ ಏನಿದೆ, ಈ ಅಲೋಕ್ಸಾನ್ ಅಂತ ಕೆಮಿಕಲ್ ಇದೆ. ಅದು ಉಳಿಕೆಯಿಂದ ನಿಮ್ಮ ಮಕ್ಕಳ ಹೋಗ್ತಾ ಇದೆ. ನಾರಿನಂಶ ಒಂದು ಚೂರಿ ಇಲ್ಲ, ಕಕ್ಕ ಬರೋದಿಲ್ಲ ಒಂದು ಕಡೆ. ಆದ್ರೆ ಈ ಅಲೋಕ್ಸಾನ್ ಏನ್ ಮಾಡುತ್ತೆ, ನಿಮ್ಮ ನಿರ್ನಾಳ ಗ್ರಂಥಿ ಮೇದುಜೀಕಾರಂಗನ ಪ್ಯಾಂಕ್ರಿಯಾಸ್ ಅನ್ನ ನೇರವಾಗಿ ನಿಷ್ಕ್ರಿಯಗೊಳಿಸುತ್ತೆ, ಬೀಟಾ ಸೆಲ್ಸ್ ಅನ್ನ ನಾಶ ಮಾಡೋಕ್ ಶುರು ಮಾಡುತ್ತೆ. ಯಾಕಂದ್ರೆ ನಾನು ಅಮೆರಿಕಾದಲ್ಲಿದ್ದಾಗ 8 ವರ್ಷ 10 ವರ್ಷ ಮಕ್ಕಳಿಗೆ ಮಧುಮೇಹ ರೋಗ ಬರೋದಕ್ಕೆ ಯಾಕೆ ಚಿಕ್ಕ ಮಕ್ಕಳಿಗೆ ಈ ರೋಗ ಬರ್ತಾ ಇದೆ ಅಂತ ಯೋಚನೆ ಮಾಡಕ್ ಶುರು ಮಾಡಿದಾಗ ಅರ್ಥ ಆಗಿದ್ದಿಷ್ಟೇ, there is something in their food which is making the pancreas slowly lose its efficiency of producing insulin. Insulin ಅನ್ನುವ ಹಾರ್ಮೋನು ನಮ್ಮ ರಕ್ತದಲ್ಲಿದ್ದ ಗ್ಲೂಕೋಸ್ ಅನ್ನ ಜೀವಕೋಶ ಒಳಗಡೆ ಶಕ್ತಿ ಬರಬೇಕು ಅಂದ್ರೆ ಅಂತ ಇನ್ಸುಲಿನ್ ಅನ್ನ ನಿಷ್ಕ್ರಿಯ ಮಾಡೋ ಆ ಬೀಟಾ ಸೆಲ್ಸ್ ಈ ಇನ್ಸುಲಿನ್ ಅನ್ನ ಉತ್ಪಾದನೆ ಮಾಡ್ತವೆ. ಅಂದ್ರೆ ನೀವು ನಿಮ್ಮ ಮಕ್ಕಳ ಬಾಯಿಗೆ ಈ ನೂಡಲ್ಸ್ ಅನ್ನು ತಂದು ಹಾಕಿದ್ರೆ ಅವ್ರು ಏನಾಗ್ತಾರೆ, ನಿಮ್ಮ ಇನ್ಸುಲಿನ್ ಉತ್ಪಾದನೆ ಮಾಡುವ ಶಕ್ತಿಯನ್ನ ಕಳ್ಕೊಳಕ್ ಶುರು ಮಾಡ್ತಾರೆ. And that is the reason why we have young people getting diabetes. Young ಅಂದ್ರೆ ಏನು, 15 ವರ್ಷ, 20 ವರ್ಷ, 25 ವರ್ಷ. ಇನ್ಫ್ಯಾಕ್ಟ್ ಲಾಸ್ಟ್ 40 years ಹಿಂದೆ ಈ ಮಧು ರೋಗ 50 ವರ್ಷ 60 ವರ್ಷ ದಾಟಿದ್ದವ್ರಿಗೆ ಬರ್ತಾ ಇದ್ದಿದ್ದು, ಈಗ ಅದರ ವಯೋಮಿತಿಯನ್ನ ಮೆತ್ತಿಗೆ ಕೆಳಗಡೆಗೆ ಇಳಿಸ್ಕೊಂಡು ಬಂದಿದೀವಿ. 8 ವರ್ಷ ಮಕ್ಕಳಿಗೆ, 6 ವರ್ಷ ಮಕ್ಕಳಿಗೆ ಈ ಡಯಾಬಿಟಿಸ್ ರೋಗ ಬರ್ತಾ ಇದೆ. ಎಷ್ಟು ಮಟ್ಟಕ್ಕೆ ಅಂದ್ರೆ ಈಗ 100ಕ್ಕೆ 25 ಜನ ಆಲ್ರೆಡಿ ನಮ್ಮ ದೇಶದಲ್ಲಿ ಮಧುಮೇಹಿ ರೋಗಿಗಳಾಗಿದ್ದಾರೆ. 20-25 ಇಸ್ವಿಗೆ ನಮ್ಮ ಭಾರತ ದೇಶದಲ್ಲಿ 100ಕ್ಕೆ 50 ಜನ ಮಧುಮೇಹಿ ರೋಗಿಗಳು ಆಗ್ತಾರೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ರೋಷಾಘೋಷವಾಗಿ ಘೋಷಣೆ ಮಾಡ್ತಾ ಇದ್ದಾರೆ. ಹೆಸರಿಗೆ ಆರೋಗ್ಯ ಸಂಸ್ಥೆ, ಅವ್ರು ಮಾಡೋದೆಲ್ಲ ಅನಾರೋಗ್ಯದ ಘೋಷಣೆಗಳು. ಕ್ಯಾನ್ಸರ್ ಇಷ್ಟು ಬರುತ್ತೆ, ಮಧುಮೇಹ ರೋಗ ಇಷ್ಟು ಬರುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ ಇಷ್ಟು ಬರುತ್ತೆ. ಯಾಕೆ ಬರುತ್ತೆ ಅಂತ ಹೇಳೋದಿಲ್ಲ. ಬರ್ಲಿ ಬರ್ಲಿ, ನಾವೆಲ್ಲ ತುಂಬಾ ಖುಷಿಯಾಗಿದ್ದೀವಿ ಅಂತ ಈ pharmaceutical companies are enjoying themselves. ಯಾಕಂದ್ರೆ ರೋಗ ಒಂದಕ್ಕೆ ಅದನ್ನ ನಿಭಾಯಿಸೋದು, ವಾಸಿ ಮಾಡೋದಲ್ಲ. ಒಂದು ವರ್ಷಕ್ಕೆ 2013 to 2014 ಈ ಫಾರ್ಮಸ್ಯೂಟಿಕಲ್ ಕಂಪನೀಸ್, ಔಷಧಿ ಕಂಪನಿಗಳು ಮಾಡಿರೋ ಲಾಭ ವ್ಯವಹಾರ ಎಷ್ಟು ಅಂತ ಇಲ್ಲಿ ಬರೀತೀನಿ, ಯಾರಾದ್ರೂ ಹೇಳ್ರಿ ಎಷ್ಟು ಅಂತ. ಇದು ಎಷ್ಟು ಸೊನ್ನೆ ಇದೆ?
9 zeros ಅಂದ್ರೆ ಎಷ್ಟು? ಎಷ್ಟು? ಶತಕೋಟಿ, 100 ಕ್ರೋರ್ಸ್ ಅಂದ್ರೆ ಬಿಲಿಯನ್ ಅಂತಾರೆ ಇಂಗ್ಲಿಷ್ ಅಲ್ಲಿ. 827 billion what? ರೂಪಾಯಿಗಳಲ್ಲ, ಡಾಲರ್ಗಳು. ಅದರಲ್ಲಿ ಮೂರನೇ ಭಾಗ ನಮ್ಮ ಭಾರತ ದೇಶದ ಪಾಲು. ಸೋರ್ತಾ ಇದೀವಿ. We are just bleeding money. ಹಿಂದೆ ಸೋರ್ತಾ ಇದೆ. Approximately it comes to 45,000 billion rupees. ಈಗ ಇನ್ನೂ ಜಾಸ್ತಿ ಆಗಿದೆ, ಇದು 45 ಏನು ಇನ್ನೂ ಹೆಚ್ಚಾಗಿರ್ಬೇಕು. ಅಂದ್ರೆ ನಮ್ಮದು contribution 15,000 billion rupees per year ಸೋರ್ತಾ ಇದೆ ಹಿಂದೆ. ನಮ್ಮ ತೆಲುಗಲ್ಲಿ ಗಾದೆ ಇದೆ, వెనకాల ఏనుగు పోతుంటే పర్వాలేదు, ముందర చీమ పోతే ఆశ్చర్యం. That much is the money we are losing ನಾವು.